ರಜೆಗೆ ಬಂದ ಹಾಸನದ ಯೋಧರಿಗೆ ಬಂತು ಬುಲಾವ್. ರಜೆ ಮೊಟಕುಗೊಳಿಸಿ ಕರ್ತವ್ಯಕ್ಕೆ ತೆರಳಿದ ಯೋಧರು. ಭಾರತ ಪಾಕಿಸ್ತಾನದ ಉದ್ವಿಗ್ನ ಪರಿಸ್ಥಿತಿ ಹಿನ್ನೆಲೆ ಕೂಡಲೇ ಕರ್ತವ್ಯಕ್ಕೆ ಆಗಮಿಸುವಂತೆ ಯೋಧರಿಗೆ ಕರೆಯೋಲೆ. ಹೊಳೆನರಸೀಪುರ ಅರಸೀಕೆರೆ ತಾಲೂಕಿನ ಯೋಧರು ಕಾಶ್ಮೀರಕ್ಕೆ ವಾಪಸ್. ರಜೆ ಮುಗಿಸಿ ಕರ್ತವ್ಯಕ್ಕೆ ವಾಪಸ್ ತೆರಳಿದ ಇಬ್ಬರು ಸಹೋದರರು. ಉಣೇನಹಳ್ಳಿ ಗ್ರಾಮದ ಸುದರ್ಶನ್, ಮಧುಕುಮಾರ್ ವಾಪಸ್. ಅರಸೀಕೆರೆ ತಾಲೂಕಿನ ಹರಪನಹಳ್ಳಿಯ ಸಂಜೀವ ನಾಯಕ್, ಬಸವನಪುರ ಗ್ರಾಮದ ದಿನೇಶ್ ನಾಯಕ್, ಹರಿಹರಪುರದ ಹರೀಶ್ ನಾಯಕ್. ಹಾಸನ ಜಿಲ್ಲೆಯಿಂದ ಒಟ್ಟು ಐವರು ಯೋಧರು ವಾಪಸ್. ಹೆಮ್ಮೆಯ ಯೋಧರನ್ನ ಸನ್ಮಾನಿಸಿ ಬೀಳ್ಕೊಟ್ಟ ಶಾಸಕ ಕೆಎಂ ಶಿವಲಿಂಗೇಗೌಡ. ರಜೆಗೆ ಬಂದಂತಹ ಹಾಸನದ ಯೋಧರಿಗೆ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ವಾಪಸ್ ಬರುವಂತೆ ಬುಲಾವು ಬಂದಿತ್ತು. ಹಾಗಾಗಿ ರಜೆಯನ್ನ ಅರ್ಧಕ್ಕೆ ಮೊಟಕುಗೊಳಿಸಿ ಯೋಧರು ವಾಪಸ್ ಕರ್ತವ್ಯಕ್ಕೆ ತೆರಳಿದ್ದಾರೆ. ಭಾರತ ಪಾಕಿಸ್ತಾನದ ನಡುವೆ ಉದ್ವಿಗ್ನ ಪರಿಸ್ಥಿತಿ ಹಿನ್ನೆಲೆ ಕೂಡಲೇ ಕರ್ತವ್ಯಕ್ಕೆ ಆಗಮಿಸುವಂತೆ ಯೋಧರಿಗೆ ಬುಲಾವು ಬಂದಿತ್ತು. ಈ ಹಿನ್ನೆಲೆ ಹೊಳೆನರಸೀಪುರ ಹಾಗೆ ಅರಸೀಕೆರೆ ತಾಲೂಕಿನ ಯೋಧರು ಕಾಶ್ಮೀರಕ್ಕೆ ವಾಪಸ್ ತೆರಳಿದ್ದಾರೆ. ರಜೆ ಮುಗಿಸಿ ಕರ್ತವ್ಯಕ್ಕೆ ವಾಪಸ್ ತೆರಳಿದ್ದಾರೆ ಇಬ್ಬರು ಸಹೋದರರು. ಉಣೇನಹಳ್ಳಿ ಗ್ರಾಮದ ಸುದರ್ಶನ್ ಹಾಗೆ ಮಧುಕುಮಾರ್ ಅವರು ಕೂಡ ವಾಪಸ್ ತೆರಳಿದ್ದಾರೆ. ಹಾಗೆಯೇ ಅರಸೀಕೆರೆ ತಾಲೂಕಿನ ಹರಪನಹಳ್ಳಿಯ ಸಂಜೀವ ನಾಯಕ್, ಬಸವನಪುರ ಗ್ರಾಮದ ದಿನೇಶ್ ನಾಯಕ್, ಹರಿಹರಪುರದ ಹರೀಶ್ ನಾಯಕ್ ಇವರೆಲ್ಲರೂ ಕೂಡ ವಾಪಸ್ ಕರ್ತವ್ಯಕ್ಕೆ ತೆರಳಿದ್ದಾರೆ. ರಜೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಕರ್ತವ್ಯದ ಕರೆಗೆ ಓಗೊಟ್ಟು ವಾಪಸ್ ತೆರಳಿದ್ದಾರೆ. ಇನ್ನು ಶಾಸಕ ಕೆಎಂ ಶಿವಲಿಂಗೇಗೌಡ ವಾಪಸ್ ತೆರಳಿದಂತಹ ಯೋಧರನ್ನ ಸನ್ಮಾನಿಸಿ ಕಳುಹಿಸಿಕೊಟ್ಟಿದ್ದಾರೆ.
ಸಂಜೀವ್ ನಾಯಕ್ ಅಂತ, ಹರಪನಹಳ್ಳಿ, ಮದ್ರಾಸ್ ರೆಜಿಮೆಂಟ್. ಇವಾಗ ಶ್ರೀ ಮದ್ರಾಸ್ ರೆಜಿಮೆಂಟ್ ಅಲ್ಲಿ ವರ್ಕ್ ಮಾಡ್ತಿದ್ದೀನಿ. ಬೆಟಾಲಿಯನ್ ಆಫ್ ಸಾಂಬಾದಲ್ಲಿ, ಜಮ್ಮು ಕಾಶ್ಮೀರಲ್ಲಿ.
ದಿನೇಶ್ ನಾಯಕ್, ಕಮಾಂಡೋ, ಕಲ್ಕತ್ತಾ ರೆಜಿಮೆಂಟ್.
ರಜದ ನಿಮಿತ್ತ ನಮ್ಮ ಹರಪನಹಳ್ಳಿ ಗ್ರಾಮದವರು, ಬಸವನಪುರದವರು, ಹರಿಹರಪುರ ಮೂರು ಜನ ಸೈನ್ಯಕ್ಕೆ ಹೋಗಿದ್ದಂತವರು ಇವತ್ತು ಮತ್ತೆ ಅತಿ ತುರ್ತಾಗಿ ಯುದ್ಧ ನಡೀತಾ ಇರೋದ್ರಿಂದ ಬರಬೇಕು ಅಂತಕ್ಕಂಥ ಆದೇಶವನ್ನ ಮಿಲಿಟರಿಯಿಂದ ಇವರಿಗೆ ರವಾನೆ ಬಂದಿರೋದ್ರಿಂದ ಇವರು ಇವತ್ತು ಹೊರಟಿದ್ದಾರೆ. ಅಲ್ಲಿಗೆ ಯುದ್ಧ ದೇಶವನ್ನ ಕಾಪಾಡ್ಲಿಕ್ಕೆ, ದೇಶವನ್ನು ಉಳಿಸ್ಲಿಕ್ಕೆ ಹೊರಟಿದ್ದಾರೆ. ಅದರಿಂದ ಇವರಿಗೆ ಜಯ, ಶುಭವಾಗ್ಲಿ, ಜಯವಾಗ್ಲಿ, ಇವರು ನಮ್ಮ ದೇಶವನ್ನ ಸುರಕ್ಷಿತವಾಗಿ ಕಾಪಾಡ್ಲಿ ಅಂತ ಹೇಳಿ ಆ ಭಗವಂತನನ್ನ ನಾವೆಲ್ಲ ಸೇರಿ ಪ್ರಾರ್ಥಿಸಿ ಅವರನ್ನ, ಅವ್ರಿಗೆ ಒಳ್ಳೇದಾಗ್ಲಿ, ದೇಶಕ್ಕೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಶುಭವನ್ನ ಕೋರಿ ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.